ಹಲೋ ಬ್ರೋ, ಸುಮ್ ಕುಂತ್ರ ನಮ್ಮ ಬೆವರು ಬರಲ್ಲಂತ ಏನು ಲಕ್ಷ್ಮಿ ಸೀನೇ ಇಲ್ಲ. ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಿರ್ಬೋದು, ಏನಪ್ಪಾ ಅಂದರೆ 100 days, 200 days, 300 days challenge ತೊಗೊಂಡು ನಾವು 1 ಕೋಟಿ ಮಾಡ್ತೀನಿ, ಅಷ್ಟು ಮಾಡ್ತೀನಿ, ಇಷ್ಟು ಮಾಡ್ತಿದ್ದೀನಿ ಅಂತ ಹೇಳ್ತಾವ್ರೆ. ಅವ್ರು ಅಷ್ಟು ದುಡ್ಡು ಮಾಡ್ತಾರೋ ಇಲ್ಲ ಗೊತ್ತಿಲ್ಲ, ಬಟ್ ಮಾಡಬೇಕು ಅಂತ ಅನ್ಕೊಂಡಾರಲ್ಲ, ಅವ್ರಿಗೆ ಒಂದು ಹ್ಯಾಟ್ಸ್ ಆಫ್ ಹೇಳಬೇಕು. ದುಡ್ಡು ಮಾಡೋದು ಅಷ್ಟು ಈಸಿ ಅಲ್ಲ, ಅವ್ರು ಹೇಳ್ದಷ್ಟು ಈಸಿ ಅಲ್ಲ. ಚಾಲೆಂಜ್ ತೊಗೊಂಡು ನಾವು ಇಷ್ಟು ಡೇಸ್ದಲ್ಲೇ ಮಾಡ್ತೀನಿ ಅನ್ನೋದು ಇಲ್ಲ, ಅದೊಂದು ಲಾಂಗ್ ಪ್ರೊಸೆಸ್ ಇರುತ್ತೆ. ದುಡ್ಡು ಮಾಡ್ಬೇಕಂದ್ರೆ ಮಿನಿಮಮ್ ಕ್ವಾಲಿಟೀಸ್ ಬೇಕು ಮನುಷ್ಯನಿಗೆ. ಏನಪ್ಪಾ ಅಂದ್ರೆ ದುಡ್ಡು ಮಾಡೋಕೆ ಒಂದು ಸ್ಕಿಲ್ ಇರಬೇಕು, ಇದ್ದಿದ್ದ ದುಡ್ಡ ಮೇಂಟೈನ್ ಮಾಡ್ಬೇಕಂದ್ರೆ ಡಿಸಿಪ್ಲಿನ್ ಇರಬೇಕು, ಇದ್ದಿದ್ದ ದುಡ್ಡನ್ನ ಡಬಲ್ ಮಾಡ್ಬೇಕಂದ್ರೆ ಆರ್ಟ್ ಇರಬೇಕು. ಇಷ್ಟೆಲ್ಲ ಕ್ವಾಲಿಟೀಸ್ ಇದ್ರೆ ದುಡ್ಡನ್ನ ಮಾಡ್ಬೋದು, ಮೇಂಟೈನ್ ಮಾಡ್ಬೋದು, ಡಬಲ್ ಮಾಡ್ಬೋದು. ಈಗ ನನಗೆ ಗೊತ್ತಿರೋ ಒಂದು ಸ್ಕಿಲ್ ಅಥವಾ ಒಂದು ವೇದಲ್ಲಿ ನಿಮಗೆ ದುಡ್ಡು ಹೇಗೆ ಮಾಡ್ಬೋದು ಅಂತ ಹೇಳ್ತೀನಿ ವಿಡಿಯೋದಲ್ಲಿ. ಕೊನೆವರೆಗೆ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಗೆ ಏನಾದರೂ ಕೇಳೋದಿದ್ರೆ ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಾ ಈಗ ಸುಮ್ಮ ಹಾಗೆ ಕುಳ್ತಾ ಹೇಳ್ತಾ ಇಲ್ಲ, ಒಂದು ವಿತ್ ಎಕ್ಸಾಂಪಲ್ ಹೇಳ್ತೇನೆ. ನನಗೆ ಗೊತ್ತಿರೋ ಪ್ರಕಾರ ಒಂದು 8 ಕ್ರೋರ್ಸ್ ಇಟ್ಕೊಂಡು ಮಾಡ್ತಾ ಇದ್ದೀನಿ, ಅದು ಅಟ್ಲೀಸ್ಟ್ 6 ಕ್ರೋರ್ಸ್ ಬಂದೇ ಬರುತ್ತೆ. ಈ ವಿಡಿಯೋದ ಕೊನೆವರೆಗೆ ನೋಡಿ, ನಿಮ್ಗೆ ಇಷ್ಟ ಆಗೇ ಆಗುತ್ತೆ ಅಂತ ಅನ್ಕೊಂತೀನಿ. Okay, let's start the video. Hello, hi, ನಮಸ್ಕಾರ, ನಾನು ನಿಮ್ಮ Ashirvad Reddy. ಈ ವಿಡಿಯೋದಲ್ಲಿ ದುಡ್ಡು ಮಾಡೋದು ಹೇಗೆ, ದುಡ್ಡು ಮಾಡೋದು ಹೇಗೆ, ದುಡ್ಡು ಅವ್ರಿಗಷ್ಟೇ ಅಲ್ಲ, ಚಾಲೆಂಜ್ ತೊಗೊಂಡವ್ರಿಗೆ ನಮಗೂ ಬೇಕು, ನಿಮಗೂ ಬೇಕು. ಬಟ್ ನಾವು ಅದಕ್ಕೆ ಏನು ಮಾಡ್ತಾ ಇದ್ದೀವಿ? ಏನೂ ಮಾಡ್ತಾ ಇಲ್ಲ. ಸುಮ್ ಕುಂತು ಅವ್ರು ಹೇಗೆ ಮಾಡ್ತಾರೆ, ಯಾವಾಗ ಮಾಡ್ತಾರೆ ಅಂತ ನೋಡ್ಕೊಳ್ತಾ ಕುಂತೀವಿ. ಯಾಕೆ ಮಾಡ್ತಾ ಇಲ್ಲ? 2 ಸೆಟ್ ಆಫ್ ಮೈಂಡ್ ಸೆಟ್ ಇದಾವೆ. ಒಂದು, ನಾವು middle class ಜನ, ನಮ್ಮ ಕೈಲಿ ಆಗಲ್ಲ ಅನ್ನೋರು ಒಂದು ಸೈಡ್ ಆದರೆ, ಇನ್ನೊಂದು ಸೈಡು ಇದರಲ್ಲಿ ತುಂಬ ಜನ ಇರ್ತಾರೆ. ಯಾಕಂದರೆ ಎಲ್ಲರಿಗೂ ದುಡ್ಡು ಮಾಡ್ಬೇಕು ಅನ್ನೋದಿರುತ್ತೆ. ನಾವು ದುಡ್ಡು ಮಾಡಬೇಕು, ಬಟ್ ಹೇಗೆ ಮಾಡ್ಬೇಕು ಗೊತ್ತಿಲ್ಲ. ನೀವು ಈ ವಿಡಿಯೋ ನೋಡ್ತಾ ಇದ್ದೀರಾ ಅಂದರೆ ಕೊನೆವರೆಗೆ ನೋಡಿ, ನಿಮ್ಗೆ ದುಡ್ಡು ಮಾಡ್ಬೇಕು ಅನ್ನೋದು ಇರೋಗೋಸ್ಕರನೇ ಈ ವಿಡಿಯೋ ನೋಡ್ತಾ ಇದ್ದೀರಾ ಅಂತ ಅನ್ಕೊಂತೀನಿ. ಈ ವಿಡಿಯೋದಲ್ಲಿ ನಿಮ್ಗೆ ಹೆಲ್ಪ್ ಆಗೇ ಆಗುತ್ತೆ. ನಿಮಗೆ ಇಷ್ಟ ಆದರೆ ನೀವು ಈ ಕಾನ್ಸೆಪ್ಟ್ನ ಅಡಪ್ಟ್ ಮಾಡ್ಕೊಳ್ಳಿ, ಯೂಸ್ ಮಾಡ್ಕೊಳ್ಳಿ, 100% ರಿಸಲ್ಟ್ ಬರುತ್ತೆ, ಅದು ಮಾತ್ರ ನಾ ಗ್ಯಾರಂಟಿ ಕೊಡ್ತೀನಿ. ಬಟ್ ನಾ ಹೇಳ್ದಿನಂತ ನಂಬಿ ಮಾಡೋದಕ್ಕಿಂತ ನಿಮಗೆ ಒಂದ್ಸರಿ ನೀವು ರಿಸರ್ಚ್ ಮಾಡಿ, ನನ್ನ ಮೇಲೆ ನಂಬಿಕೆ ಇರ್ಲಿಕ್ಕಂದ್ರು. ಯಾಕಪ್ಪ ಅಂದರೆ ಒಂದು ದುಡ್ಡು ಹಾಕ್ತೀವಿ ಅಂದರೆ ಅದು ಹಾಗೆ ಬಂದಿರಲ್ಲ ಯಾರಿಗಾದ್ರೂ, ಎಲ್ಲರೂ ಕಷ್ಟಪಟ್ಟಿರ್ತಾರೆ, ದುಡ್ಡಕ್ಕೆ ಬಂದಿರುತ್ತೆ. ಒಂದು ಯಾರನ್ನೋ ನಂಬಿ ಅಥವಾ ಎಲ್ಲೋ ಹೇಗೋ ದುಡ್ಡು ಹಾಕಿದರೆ ಯಾವಾಗ ಬೇಕಾದರೂ ಯಾರು ಬೇಕಾದರೂ ಕೈ ಕೊಡ್ಬೋದು. ಆದರೆ ಭೂಮಿ ತಾಯಿನ ನಂಬ್ಕೊಂಡು ದುಡ್ಡು ಹಾಕ್ದವ್ರಿಗೆ ಆ ಭೂಮಿ ತಾಯಿ ಎಂದೂ ಕೈ ಬಿಟ್ಟಲ್ಲ. ಈ ವಿಡಿಯೋದಲ್ಲಿ ನಾವು ಕೂಡ ದುಡ್ಡು ಮಾಡೋದು ಭೂಮಿ ತಾಯಿ ನಂಬ್ಕೊಂಡೇ ಮಾಡಕ್ಕೆ ಹೋಗ್ತಾ ಇದ್ದೀವಿ. ಹೌದು, ನಾವು ಈ ವಿಡಿಯೋದಲ್ಲಿ ಈ ಭೂಮಿ ತಾಯಿ ನಂಬ್ಕೊಂಡೇ ಇನ್ವೆಸ್ಟ್ ಮಾಡ್ತಾ ಇರೋದು. ಗೊತ್ತಿದ್ದೋ ಗೊತ್ತಿಲ್ದೋ ಈ ಭೂಮಿ ತಾಯಿ ತುಂಬ ಜನಕ್ಕೆ ಬೆನ್ನೆಲುಬಾಗಿದ್ದಾಳೆ. ಹೇಗಪ್ಪ ಅಂದರೆ, ನಮ್ಮ ದೇಶದ ಬೆನ್ನೆಲುಬು ರೈತ. ಬಟ್ ಆ ರೈತನಿಗೆ ಮತ್ತು ರೈತರ ಮಕ್ಕಳಿಗೆ ಮನೆ ಮತ್ತು ಜೀವನ ನಡೆಸೋಕೆ ಬೆನ್ನೆಲುಬಾಗಿರೋದೇ ಈ ಭೂಮಿ ತಾಯಿ. ಈ ಭೂಮಿ ತಾಯಿ ನಂಬ್ಕೊಂಡೇ ನಮ್ಮ ಉತ್ತರ ಕರ್ನಾಟಕದಲ್ಲಿ ನನಗೆ ಗೊತ್ತಿರೋ ಪ್ರಕಾರ 80% 90% ನಾವು ಈ ಭೂಮಿ ತಾಯಿ ನಂಬ್ಕೊಂಡೇ ಇರೋದು. ನಮ್ಮ ವಿಡಿಯೋದಲ್ಲಿ ಈಗ ನಾವು ಪ್ಲ್ಯಾನ್ ಎಕ್ಸಿಕ್ಯೂಟ್ ಮಾಡ್ತಿರೋದಕ್ಕೂ ಈ ಭೂಮಿ ತಾಯಿ ಬೇಕು ಒಂದು ಪಾರ್ಟ್ ಆದರೆ, ನೆಕ್ಸ್ಟ್ ಪಾರ್ಟ್ ಗಿಡ.
ಈ ಗಿಡ 16th ಸೆಂಚುರಿಯಲ್ಲಿ ಯುರೋಪಿಯನ್ಸ್ ಫೌಂಡ್ ಮಾಡಿದ್ದು. ಈ ಗಿಡ 18th ಸೆಂಚುರಿಯಲ್ಲಿ ವರ್ಲ್ಡ್ ವೈಡ್ ಪಾಪ್ಯುಲರ್ ಆಯ್ತಂತೆ. ಬೇರೆ ಗಿಡಕ್ಕೆ ಈ ಗಿಡಕ್ಕೆ ಏನು ವ್ಯತ್ಯಾಸಪ್ಪ ಅಂದರೆ, ಬೇರೆ ಗಿಡ ಏನೋ ಒಂದು ವರ್ಕ್, ಒಂದು ಫರ್ನಿಚರ್ ಆಗಿ, ಒಂದು ಡೋರ್ ಆಗಲಿ, ಒಂದು ಡೈನಿಂಗ್ ಟೇಬಲ್ ಆಗಲಿ ಮಾಡಿಂದ ಅದಕ್ಕೆ ಒಂದು ಶೈನಿಂಗ್ ಕೊಡಬೇಕು, ಒಂದು ಕಲರ್ ಆಗಬೇಕು. ಬಟ್ ಈ ಗಿಡ ಅದು ಒಂದು ಇಷ್ಟು ಇಯರ್ಸ್ ಆದ ತಕ್ಷಣ ತಾನೇ ಆಟೋಮೆಟಿಕ್ ಕಲರ್ ಬರುತ್ತೆ, ಶೈನ್ ಬರುತ್ತೆ. ಅದು ಒಂದು ಪ್ಲಸ್ ಪಾಯಿಂಟು. ಮತ್ತು ಡ್ಯೂರಾಬಿಲಿಟಿ ಜಾಸ್ತಿ ಇರುತ್ತೆ. ಅದಕ್ಕೆ ಬೇರೆ ಮರಕ್ಕೆ ಇದಕ್ಕೆ ಕಂಪೇರ್ ಮಾಡಿದ್ರೆ ಡ್ಯೂರಾಬಿಲಿಟಿ ಜಾಸ್ತಿ ಇರುತ್ತೆ. ಮತ್ತು ಅದು ಇದು ಕ್ವಾಲಿಟಿ ಚೇಂಜಸ್ ಆಗುತ್ತೆ. ಈ ನಾರ್ಮಲ್ ಫರ್ನಿಚರ್ ವರ್ಕ್ಸಿಂದ ಡೋರ್ ಮಾಡ್ಬೋದು ಅಥವಾ ಡೈನಿಂಗ್ ಟೇಬಲ್ ಮಾಡ್ಬೋದು, ಫರ್ನಿಚರ್ ವರ್ಕ್ಸ್ ಮಾಡಿಸ್ಬೋದು. ಬಟ್ ಇದರಿಂದ ನಾವು ಶಿಪ್, ದೊಡ್ಡ ದೊಡ್ಡ ಹಡಗು ಎಲ್ಲ ಗೊತ್ತಿರ್ಬೋದು ನಿಮಗೆ, ಬೋಟು, ಶಿಪ್, ಅವು ಕೂಡ ಮಾಡ್ಬೋದು ಈ ಗಿಡದಿಂದ. ಆ ಗಿಡ ಬೇರೆ ಯಾವುದು ಅಲ್ಲ, ಆ ಗಿಡದ ನೇಮ್ ಬಂದ್ಬಿಟ್ಟು ಮಹಾಗನಿ. ಈ ಮರಕ್ಕೆ ನಮ್ಮ ದೇಶದಲ್ಲಿ ತುಂಬಾ ಬೆಲೆ ಇದೆ. ಯಾಕಪ್ಪ ಅಂದ್ರೆ ಈ ರೀಸೆಂಟಾಗಿ ನಾನು ಇಂಟರ್ನೆಟ್ ಅಲ್ಲಿ ನೋಡಿದ್ರ ಪ್ರಕಾರ 90 lakhs to 1 crore ಅಷ್ಟು ಮಂತ್ಲಿ ಇಂಪೋರ್ಟ್ ಮಾಡ್ತಾ ಇದ್ದಾರೆ ಬೇರೆ ದೇಶದಿಂದ. ಯಾಕಪ್ಪ ಅಂದ್ರೆ ನಮ್ಮ ದೇಶದಲ್ಲಿ ಅದು ಜನಕ್ಕೆ ಗೊತ್ತಾಗಿರೋ ಪ್ರಕಾರ ಈಗ 9 to 10 years ಆಯ್ತು ಅನ್ಸುತ್ತೆ. ಅದಕ್ಕೆ ಅದು ತುಂಬಾ ಗ್ರೋತ್ ಇಲ್ಲ. ನಮ್ಮ ದೇಶದಲ್ಲಿ ಅವೈಬಿಲಿಟಿ ಇರ್ಲಾರ್ಗೋಸ್ಕರ ಬೇರೆ ದೇಶದಿಂದ ಇಂಪೋರ್ಟ್ ಮಾಡ್ತಿದ್ದಾರೆ. ಅದಕ್ಕೆ ತುಂಬಾ ವ್ಯಾಲ್ಯೂ ಇದೆ ನಮ್ಮ ದೇಶದಲ್ಲಿ. ಮತ್ತೆ ಇನ್ನೂ ಒಂದು ಪಾಯಿಂಟ್ ಏನಪ್ಪಾ ಅಂದ್ರೆ, ಈ ಮರದಿಂದ ಮೆಡಿಕಲ್ ಫೀಲ್ಡ್ ಅಲ್ಲಿ ಚರ್ಮ ರೋಗಕ್ಕೆ, ಸ್ಕಿನ್ ಡಿಸೀಸ್ಗೆ ಯೂಸ್ ಮಾಡ್ತಾರಂತೆ. ಮತ್ತೆ ಈ ಮರ ಎಲ್ಲಿರುತ್ತೋ ಅಲ್ಲಿ ರೇನ್ ಅಟ್ರಾಕ್ಷನ್, ಈ ಮರ ರೇನ್ ಅಟ್ರಾಕ್ಷನ್ ಮಾಡುತ್ತೆ, ತುಂಬಾ ಮಳೆ ಆಗೋಕ್ಕೆ ಸಹಾಯ ಮಾಡ್ತಾವೆ ಈ ಮರ. ಈಗ ಮಹಾಗನಿ ಎಲ್ಲಿ ಗಿಡ ಎಲ್ಲಿರುತ್ತೋ ಅಲ್ಲೇ. ನೆಕ್ಸ್ಟ್ ಪಾಯಿಂಟ್ ಏನಪ್ಪಾ ಅಂದ್ರೆ, ಆಕ್ಸಿಜನ್ ಪ್ರೊಡ್ಯೂಸ್ ಜಾಸ್ತಿ ಮಾಡುತ್ತೆ ಈ ಗಿಡ. ಬೇರೆ ಗಿಡ ಕಂಪೇರ್ ಮಾಡಿದ್ರೆ ಈ ಮರ ಆಕ್ಸಿಜನ್ ತುಂಬಾ ಪ್ರೊಡ್ಯೂಸ್ ಮಾಡುತ್ತೆ. ಈಗ ಫೈನಾನ್ಷಿಯಲ್ ಸೈಡ್ ಬರೋಣ. ಅವರು ಇಂಟರ್ನೆಟ್ ಅಲ್ಲಿರೋ ಪ್ರಕಾರ ಈ ಮರ 12 to 15 years ಬೇಕಂತೆ ಗ್ರೋ ಆಗೋಕ್ಕೆ. ಮತ್ತೆ ಸೇಲ್ನು 12 ಇಯರ್ಸ್ ಅಂತ ಸ್ಟಾರ್ಟ್ ಮಾಡ್ಬೋದು. 15 ಇಯರ್ಸ್ ಒಟ್ಟಿಗೆ ವೇಟ್ ಮಾಡಿದರೆ ಒಂಚೂರು ಜಾಸ್ತಿ ಲಾಭ ಸಿಗುತ್ತೆ. ಈಗ ಒಂದು ಗಿಡದಷ್ಟೇ ಕನ್ಸಿಡರ್ ಮಾಡೋಣ. ಒಂದು ಗಿಡ ಪ್ರಾಪರ್ಟೀಸ್, ಅದು ಪ್ರಾಪರ್ಟೀಸ್ ತಿಳ್ಕೊಳೋಣ. ಏನಪ್ಪಾ ಅಂದರೆ, ಆ ಗಿಡ, ಒಂದು ಗಿಡ 35 to 40 meters ಬೆಳುತ್ತಂತೆ. 35 to 40 meters feet ಲೆಕ್ಕದಲ್ಲಿ ನೋಡಿದರೆ 90 feet above 100 feet ಮಟ್ಟ ಬರುತ್ತೆ. ನಮ್ಗೆ ಅಷ್ಟೆಲ್ಲ ಬೇಡ, ಆದರೆ ಅದು ಬೆಳುತ್ತೆ. ಏಕಪ್ಪ ಅಂದರೆ ಅದು ಫಾರೆಸ್ಟ್ ಟ್ರೀ. ಅದು ಫಾರೆಸ್ಟ್ ಟ್ರೀ ಅಂದರೆ ಆಲ್ಮೋಸ್ಟ್ ಆಲ್ ನಿಮಗೆಲ್ಲ ಗೊತ್ತಿರುತ್ತೆ ಎಷ್ಟು ಹೈಟ್ ಇರ್ತಾವಂತೆ. ಹಾಗೆ ಇದನ್ನು 40 ಫಾರೆಸ್ಟ್ ಟ್ರೀ ಇದೆ. ನಮ್ಗೆ ಅಷ್ಟೆಲ್ಲ ಬೇಡ, ಜಸ್ಟ್ 15 to 20 meters ಬಂದರೆ ಸಾಕು. 15 to 20 meters ಬಂದರೆ ನಾವು ಫೀಟ್ ಲೆಕ್ಕದಲ್ಲಿ ನೋಡಿದರೆ 45 to 50 above ಬರುತ್ತೆ ಫೀಟ್ ಲೆಕ್ಕದಲ್ಲಿ. ನಮ್ಮ ಪ್ರಕಾರ ಅದು ಒಂದು ಗಿಡ 40 ಫೀಟ್ ಬಂದರೆ ಸಾಕು. 40 ಫೀಟು ಅದನ್ನು ನಾವು ಕ್ಯೂಬಿಕ್ ಫೀಟಲ್ಲಿ ಕನ್ವರ್ಟ್ ಮಾಡಿದರೆ, ಯಾಕಪ್ಪ ಅಂದರೆ ಗಿಡನ ಸೇಲ್ ಮಾಡೋದು ಫೀಟ್ ಅಥವಾ ಮೀಟರ್ ಲೆಕ್ಕದಲ್ಲಿ ಸೇಲ್ ಮಾಡಲ್ಲ. ಯಾವಾಗಲೂ ಕನ್ನಡದಲ್ಲಿ ಗನ್ ಫೂಟ್ ಅಂತಾರೆ, ಇಂಗ್ಲೀಷಲ್ಲಿ ಕ್ಯೂಬಿಕ್ ಫೀಟ್. ಕ್ಯೂಬಿಕ್ ಫೀಟ್ ಲೆಕ್ಕದಲ್ಲಿ ಸೇಲ್ ಮಾಡೋದಕ್ಕೋಸ್ಕರ ಒಂದು ಕ್ಯೂಬಿಕ್ ಫೀಟ್ಗೆ ಈಗಿನ ಪ್ರೆಸೆಂಟ್ ಪ್ರೈಸ್ ಬಂದ್ಬಿಟ್ಟು 2000 ಇದೆ. ಮುಂದೆ ಎಷ್ಟಿರುತ್ತೋ ಗೊತ್ತಿಲ್ಲ, ಬಟ್ ಮುಂದೆ ಕಂಪಲ್ಸರಿ ಯಾವುದೇ ಇದಿದ್ರು ಗ್ರೋತ್ ಹೈ ಆಗುತ್ತೆ, ಕಡಿಮೆ ಅಂತೂ ಆಗಲ್ಲ.
1 cubic feet 2000, ಒಂದು ಗಿಡದ್ದು 40 ಫೀಟ್ ಅಂದರೆ ಇಂಟು ಮಾಡಿ ನೋಡಿದ್ರೆ 80,000. ಒಂದು ಗಿಡದಿಂದ 80,000 ಬರುತ್ತೆ. ಅಂಥ ಗಿಡನ ನಾವು 1000 ಗಿಡ ಹಾಕಿದ್ದೇವೆ. 1000 ಗಿಡ ಇಂಟು 80,000 ಮಾಡಿ 8 ಕ್ರೋರ್ಸ್. ನಾ ಹೇಳಿದ ಎಕ್ಸಾಂಪಲ್ ಗೊತ್ತಾಯ್ತು ಅನ್ಸುತ್ತೆ. 8 ಕ್ರೋರ್ಸ್ ಬರುತ್ತೆ. ಅದರಲ್ಲಿ ನಮಗೆ 200 ಗಿಡ ಏನೋ ಹೆಚ್ಚು ಕಡಿಮೆ ಬರಲಿ ಬಿಡಲಿ, ಮಿನಿಮಮ್ 6 ಕ್ರೋರ್ಸ್ ಬರುತ್ತೆ. 200 ಗಿಡ ಮೈನಸ್ ಮಾಡಿದ್ರು 6 ಕ್ರೋರ್ಸ್. ಈಗ ಅದು ಬಿಡಿ, ನಿಮ್ಮ ಸೈಡ್ ಬರೋಣ. ನಿಮಗೆ 1 ಕ್ರೋರ್ ಬೇಕಪ್ಪ ಅಂದರೆ ಈಗ 125, 125ರಿಂದ 130 ಗಿಡ ಪ್ಲಾಂಟೇಶನ್ ಮಾಡಿದರೆ ಆಫ್ಟರ್ 12 ಟು 15 ಇಯರ್ಸಲ್ಲಿ ನಿಮ್ಮ ಹತ್ರ 1 ಕ್ರೋರ್ ಇರುತ್ತೆ. ಯಾಕಪ್ಪ ಅಂದರೆ ನಾನು ಈಗ ಆಲ್ರೆಡಿ ಹೇಳಿದ್ದೀನಿ, ಒಂದು ಗಿಡ ವ್ಯಾಲ್ಯೂಯೇಷನು ಅವಾಗಿನ ಈಗಿನ ಪ್ರೈಸ್ ಪ್ರಕಾರನೇ 2000, 1 ಕ್ಯೂಬಿಕ್ ಫೀಟ್ 2000 ಹಿಡಿದ್ರೆ ಒಂದು ಗಿಡದಲ್ಲಿ ನಮಗೆ 40 ಕ್ಯೂಬಿಕ್ ಫೀಟ್ ಸಿಗುತ್ತೆ ಅಂತ ಹೇಳಿದ್ದೀನಿ. ಅದು ಇಂಟು ಮಾಡಿದರೆ 80,000, 80,000 into 125, 1 crore ಬರುತ್ತೆ ಆರಾಮ್ ನಿಮಗೆ. ನೀವು ಒಂಚೂರು ಹೆಚ್ಚು ಹೆಚ್ಚು ಪ್ಲಾಂಟೇಶನ್ ಮಾಡ್ಬೇಕು ಅನ್ಸಿದ್ರೆ ಮಾಡಿ ಅಲ್ವಾ. ನಿಮ್ಗೆ ಅದಕ್ಕೂ 1 ಕ್ರೋರ್ ಬೇಡಪ್ಪ, ಜಸ್ಟ್ ನಮ್ಗೆ ಇಷ್ಟೇ ಸಾಕು ಅನ್ನೋದಿದ್ರೆ ನಿಮ್ಮ ಪ್ರಕಾರ ಎಷ್ಟು ಬೇಕೋ ಅದಕ್ಕೆ ಕ್ಯಾಲ್ಕುಲೇಷನ್ ಮಾಡ್ಕೊಂಡು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಪ್ಲಾಂಟೇಶನ್ ಮಾಡಿ. ನಿಮಗೇನಾದರೂ ನಾ ಮಾಡಿರೋ ಪ್ಲಾಂಟೇಶನ್ ನೋಡ್ಬೇಕಂದ್ರೆ ಒಂದು ಶಾರ್ಟ್ಸ್ ಹಾಕಿರ್ತೀನಿ, ನಾವು 1000 ಗಿಡನ ಪ್ಲಾಂಟೇಶನ್ ಮಾಡಿದ್ದು, ಅದನ್ನ ನೋಡಿ. ಮತ್ತು ಈ ಗಿಡ ಬೆಳೆಯೋದು ತುಂಬ ಈಸಿ. ಯಾಕಪ್ಪ ಅಂದರೆ ಇದು ಫಾರೆಸ್ಟ್ ಪ್ಲ್ಯಾಂಟು, ಇದಕ್ಕೆ ಏನು ತುಂಬ ನೀರು ಹಾಕಬೇಕು ಅಥವಾ ಇದಕ್ಕೆ ಜಾಸ್ತಿ ಕೇರ್ ಮಾಡ್ಬೇಕಂತಿಲ್ಲ. ಫಾರೆಸ್ಟ್ ಪ್ಲ್ಯಾಂಟ್ ಅಂದರೆ ನಿಮಗೆಲ್ಲ ಗೊತ್ತಿದೆ. ಫಾರೆಸ್ಟ್ ಪ್ಲ್ಯಾಂಟ್, ಫಾರೆಸ್ಟಲ್ಲಿ ಯಾರೂ ಇರಲ್ಲ, ನಿಮ್ಗೆ ಆಲ್ರೆಡಿ ಗೊತ್ತಾಗ್ಬಿಡುತ್ತೆ ಫಾರೆಸ್ಟ್ ಪ್ಲಾಂಟ್ ಅಂದರೆ ಅದು ಹೇಗೆ ಬೆಳೀತಾವೆ. ಫಾರೆಸ್ಟ್ ಪ್ಲಾಂಟಲ್ಲಿ ಯಾರೂ ಇಲ್ಲ ಅಂದರೆ ಜಸ್ಟ್ ಮಳೆಯಲ್ಲಿ ಬರುತ್ತಲ್ಲ ಅದೇ ನೀರು ಸಾಕು, ಬಿಸಿಲು ಅಷ್ಟೇ ಸಾಕು. ಅದು ನ್ಯಾಚುರಲ್ ಆಗಿ ಏನು ಬೇಕು ಅಷ್ಟರಲ್ಲೇ ಆ ಗಿಡ ಗ್ರೋ ಆಗುತ್ತೆ. ಮೇಂಟೆನೆನ್ಸ್ ಕಡಿಮೆ ಇರೋದಕ್ಕೋಸ್ಕರ ನೀವು ಏನಾದರೂ ನಾ ಹೇಳಿರೋದು ಇಷ್ಟ ಆದರೆ ನೀವು ಕೂಡ ಯೂಸ್ ಮಾಡ್ಕೊಳ್ಳಿ. ಓಕೆ, ನಾ ಇಲ್ಲಿವರೆಗೆ ಹೇಳಿರೋದು ನಿಮಗೆಲ್ಲ ಅರ್ಥ ಆಗಿದೆ ಅಂತ ಅನ್ಕೊತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ನನ್ನ ವೇ ಆಫ್ ಕ್ರೋರ್ಸ್ ಮಾಡೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ನೀವು ಕೂಡ ಈ ವೇದಲ್ಲಿ ಮಾಡ್ಬೋದು. ಇದೇ ರೀತಿ ನಿಮಗೇನಾದರೂ ಬೇರೆ ಕಂಟೆಂಟ್ ಬಗ್ಗೆ ಬೇಕಾಗಿದ್ದರೆ ಕಮೆಂಟ್ ಹಾಕಿ. ಅದ್ರ ಬಗ್ಗೆ ಹೇಳೋಕೆ ನನಗೆ ಗೊತ್ತಿರೋ ಅಷ್ಟು ನಾನು ಹೇಳೋಕ್ಕೆ ಟ್ರೈ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋ ಮತ್ತೆ ಯಾವುದಾದ್ರೂ ವಿಡಿಯೋ ಮೂಲಕ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿ ನಿಮ್ಮ ಸಪೋರ್ಟ್ ನನಗೆ ತುಂಬ ಬೇಕಾಗುತ್ತೆ. ನೀವು ಸಬ್ಸ್ಕ್ರೈಬ್ ಮಾಡಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಬೇಕು. ನೆಕ್ಸ್ಟ್ ವಿಡಿಯೋದಲ್ಲಿ ಓಕೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ tata, bye bye, take care.